ಸರ್ಕಾರ ಆರಂಭಿಸಿರುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿಯ ಎಲ್ಲ ಉಪಜಾತಿಗಳು ಧರ್ಮದ ಕಾಲಂನಲ್ಲಿ ಬೌದ್ಧ ಹಾಗೂ ಜಾತಿಯ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ಎಂದು ಬರೆಸಬೇಕು ಎಂದು ಭಾರತೀಯ ಬೌದ್ಧ ಮಹಾಸಭಾದ ಅಧ್ಯಕ್ಷ S.R. Kokate ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದಿಂದ ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆ ಆರಂಭವಾಗಿದೆ. ಜಾತಿ ಸಮೀಕ್ಷೆ ಮಾಡುವ ಮುನ್ನ ಮೊದಲ ಬಾರಿಗೆ ಬೌದ್ಧ ಧರ್ಮದ ಬಗ್ಗೆ ಉಲ್ಲೇಖ ಮಾಡಿರುವುದು ಸ್ವಾಗತಾರ್ಹ. ಅದರಿಂದ ಪರಿಶಿಷ್ಟ ಜನಾಂಗದವರು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಹಾಗೂ ಜಾತಿಯಲ್ಲಿ ಪರಿಶಿಷ್ಟ ಪಂಗಡ ಎಂದು ಬರೆಸಿ ಎಂದರು. ಬೌದ್ಧ ಧರ್ಮದಲ್ಲಿ ಸಮಾನತೆ ಇದೆ, ಇದರಲ್ಲಿ ತಾರತಮ್ಯ ಇಲ್ಲ. ಬೌದ್ಧ ಧರ್ಮ ಅತಿ ಮಹತ್ವದ್ದು ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮದ ಶಿಕ್ಷಣ ಪಡೆದರು. ರಾಜ್ಯ ಸರ್ಕಾರ ಬೌದ್ಧ ಧರ್ಮದ ನಿಗಮ ಮಂಡಳಿ ಸ್ಥಾಪನೆ ಮಾಡಬೇಕೆಂದು ಒತ್ತಾಯಿಸುತ್ತೇನೆ ಎಂದರು. ದೇಶದಲ್ಲಿರುವ ಹರಿಜನ ಬೌದ್ಧ ಧರ್ಮಕ್ಕೆ ಮತಾಂತರವಾಗಬೇಕು. ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮ ಎಂದು ಬರೆಸಿ ರಾಜ್ಯದಲ್ಲಿ ನಮ್ಮ ಧರ್ಮದ ಜನಸಂಖ್ಯೆ ಎಷ್ಟಿದೆ ಎನ್ನುವುದು ಸ್ಪಷ್ಟವಾಗುತ್ತದೆ ಎಂದರು.
ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಈ ಕಾಸ್ಟ್ ಸೆನ್ಸಸ್ ಅಂತ ಏನು ಮಾಡ್ತಾ ಇದ್ದಾರೆ, ಫಸ್ಟ್ ಟೈಮ್ ಅದರಲ್ಲಿ ಬೌದ್ಧ ಧರ್ಮದ ಬಗ್ಗೆ ಬರೆದಿದ್ದಾರೆ. ಈ ಮುಂಚೆ ಬೌದ್ಧ ಧರ್ಮದ ಕಾಸ್ಟ್ ಸೆನ್ಸೇಷನ್ ಅಂತ ಮಾಡೋದು ಯಾವಾಗಲೂ ವ್ಯವಸ್ಥೆ ಇದ್ದಿದ್ದಿಲ್ಲ. For the first time Siddaramaiah government ಅವರು ಈ ಬೌದ್ಧ ಧರ್ಮದವರು ಅಥವಾ ಮತ್ತು ಬೇಕಿದ್ದ ಧರ್ಮದವರ ಬಗ್ಗೆಯೂ ಕಾಸ್ಟ್ ಸೆನ್ಸಸ್ ಮಾಡ್ತಾ ಇದ್ದಾರೆ. ನಾವಿದನ್ನು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ ಏನಂದರೆ, ನಮ್ಮ ಪರಿಶಿಷ್ಟ ಜನಾಂಗ ಮತ್ತು ಜನಾಂಗದವರು ಬೌದ್ಧದ ಜಾತಿ ಅನ್ನೋ ಕಾಲಮ್ದಲ್ಲಿ ಏನು ಬರೀಬೇಕು ಅನ್ನೋದೊಂದು ಮಹತ್ವವಾದಂಥ ಕ್ವಶನ್ ಅದೇ. ಅದರ ಸಲುವಾಗಿ ನಾವು ಅವ್ರಿಗೆ ಸ್ವಲ್ಪ ತಿಳಿ ಹೇಳಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಕಟಣೆ ಮಾಡ್ತಾ ಇದ್ದೇವೆ. ನಾವು ಈಗ ಹೇಳ್ತಾ ಇದ್ದದ್ದು, ಪರಿಶಿಷ್ಟ ಜನಾಂಗದವರು ಧರ್ಮ ಇದ್ದಲ್ಲಿ ಬೌದ್ಧ ಧರ್ಮ ಅಂತ ಬರೀರಿ, ಜಾತಿ ಉಪಜಾತಿ ಎರಡೂ ಬೌದ್ಧ ಧರ್ಮ ಅಂತ ಬರೀರಿ, ಅಥವಾ ಅವ್ರಿಗೊಂದು ಚಾಯ್ಸ್ ಕೊಟ್ಟಿದ್ದೀವಿ, ಧರ್ಮ ಇದ್ದಲ್ಲಿ ಬೌದ್ಧ ಧರ್ಮ, ಜಾತಿ ಉಪಜಾತಿಯಲ್ಲಿ ಶೆಡ್ಯೂಲ್ ಕಾಸ್ಟು ಮತ್ತು ಅವರು ಯಾವ ಜಾತಿಗೆ ಸಂಬಂಧಪಟ್ಟವರಿದ್ದಾರೋ ಅದನ್ನು ಬರೀಬೇಕು. ಇದರಿಂದ ಏನಾಗ್ತಾ ಇದೆ, ಈ ನಮ್ಮ ರಾಜ್ಯದಲ್ಲಿ ಪರ್ಟಿಕ್ಯುಲರ್ಲಿ ಬೌದ್ಧ ಧರ್ಮರಿಗೂ ಒಂದು ಸ್ಥಾನ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ 4-5 ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಬೌದ್ಧ ಧರ್ಮದ ಬಗ್ಗೆ ಒಂದು ನಿಗಮ ಸ್ಥಾಪನೆ ಮಾಡಿರಿ ಅಥವಾ ಒಂದು ಕಾರ್ಪೊರೇಷನ್, ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸ್ಥಾಪನೆ ಮಾಡಿರಿ, ಅಂದರೆ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಅಥವಾ ಏನಾದ್ರು ಮಾಡಲಿಕ್ಕೆ ಶಕ್ಯ ಅದ ಅಂತ ತಿಳ್ಕೊಂಡು. ಈಗ ಬೌದ್ಧ ಧರ್ಮನೇ ಯಾಕೆ ನಾವು ಮಾಡಬೇಕು ಅನ್ನೋದು ಒಂದು ಮುಖ್ಯವಾದಂಥ ವಿಷಯ. ಬೌದ್ಧ ಧರ್ಮದಲ್ಲಿ ಸಮಾನತೆ ಇದೆ, ತಾರತಮ್ಯ ಇಲ್ಲ.
ಮಿಕ್ಕಿದ ಧರ್ಮದಲ್ಲಿ ಚತುರ್ವರ್ಣ ಇದ್ದಂಗೆ ಇದರಲ್ಲಿ ಯಾವ ವರ್ಣನೂ ಇಲ್ಲ, ಭೇದನೂ ಇಲ್ಲ, ಎಲ್ಲರೂ ಆಲ್ are equal ಅನ್ನೋ ಒಂದು ಕನ್ಸೆಪ್ಟ್ ಮೇಲೆ ಬೌದ್ಧ ಧರ್ಮನೇ ನಮಗೆ ಅತಿ ಮಹತ್ವದ್ದು ಅನ್ನೋದು ತಿಳ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ 1956ರಲ್ಲಿ ಬೌದ್ಧ ಧರ್ಮ ಶಿಕ್ಷಾ ತಗೊಂಡ್ರು. ಅವ್ರು ತಗೊಂಡು ಹೇಳಿದ್ದು ಕೂಡ ಅದೇ, ತಾವು ಎಲ್ಲ ಬೌದ್ಧ ಧರ್ಮ ಆಗ್ರಿ ಅಂತ ತಿಳ್ಕೊಂಡು ಬಾಬಾ ಸಾಹೇಬ್ ಅವರು ಹೇಳಿದರು. ಕದಾಚಿತ್ ಅವರು ಇನ್ನೊಂದು 10 ವರ್ಷ ಇದ್ದಿದ್ದರೆ ಇಡೀ ಹಿಂದೂಸ್ತಾನೆಲ್ಲ ಬೌದ್ಧ ಧರ್ಮಕ್ಕೆ ಪರಿವರ್ತನೆ ಮಾಡಿ ಹೋಗ್ತಿದ್ರು ಏನೋ. ಅದರ ದುರ್ದೈವಶಾತ್ತು ಲಘುನೇ ಅವರಿಗೆ ದೇವ್ರು ಕರ್ಕೊಂಡ್ರು. ಆದರೆ ಆ ಕೆಲಸ ನಾವು ಯಾರಾದರೂ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮಲ್ಲಿ ಏನಾಗಿದೆ, ಬೌದ್ಧದ ಗುಡಿ ಕಟ್ತಾ ಇದ್ದೇವೆ, ಗುಡಿಗೆ ಹೋಗ್ತಾರೆ, ನಮಸ್ಕಾರ ಮಾಡ್ತಾರೆ. ಆದರೆ ಅಫಿಷಿಯಲಿ ಬೌದ್ಧರು ಅನ್ನೋದು ಎಲ್ಲಿಯೂ ಗೊತ್ತಾಗಿಲ್ಲ, ಯಾರೂ ಹೇಳೋದಿಲ್ಲ. ಅಫ್ಕೋರ್ಸ್ ನಾನು ಬೌದ್ಧ ಅಂತ ಕನ್ವರ್ಟ್ ಆಗಿದ್ದೀನಿ, ನಾನು ಬುದ್ಧಿಸ್ಟ್. ನಾನು ಮಿಕ್ಕಿದ ಜನ ಬೌದ್ಧದ ಪೂಜೆ ಮಾಡ್ತಾರೆ, ಮನೆಯೊಳಗಿನ ಉಳಿದ ದೇವ್ರನ್ನೂ ತೆಗೆದೋಗಿದ್ದಾರೆ ಕೆಲವರು. ಆದರೆ ಅಫಿಷಿಯಲ್ ಡಾಕ್ಯುಮೆಂಟ್ಸ್, ಅಫಿಷಿಯಲ್ ರೆಕಾರ್ಡ್ಸ್ದಲ್ಲಿ ಅವರು ಬುದ್ಧರು ಅನ್ನೋದು ಎಲ್ಲಿಯೂ ನಮೂದನೆ ಮಾಡಿಲ್ಲ. ಈಗ ಸರ್ಕಾರದವರು ಒಂದು ನಮ್ಗೆ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ, ಬೌದ್ಧ ಧರ್ಮ ಬರೀರಿ ಅಂತ ತಿಳ್ಕೊಂಡು ಜಾತಿ ಗಣತಿಯಲ್ಲಿ. ಅದರಿಂದ ನಮ್ಮ ಪರಿಶಿಷ್ಟ ಜನಾಂಗದವರೆಲ್ಲರೂ ಬೌದ್ಧ ಧರ್ಮದವರು ಅಂತ ಬರೋದು, ಜಾತಿ ಯಾರು ಈಗಾಗಲೇ ಕನ್ವರ್ಟ್ ಆಗಿದ್ದಾರೆ ಅವರು ಬೌದ್ಧನ ಅಂತ ಬರಿಬೇಕು, ಕನ್ವರ್ಟ್ ಆಗೋರ್ದವರು ಶೆಡ್ಯೂಲ್ ಕಾಸ್ಟ್ ಅಂತ ಈಗ ಸದ್ಯ ಬರೋದು, ಆನಂತರ ಉಪಜಾತಿ ಇದ್ದದ್ದು ಬರಿಬೋದು. ಆದರೆ ಒಂದು ವಿಷಯ, ಒಂದಾನೊಂದು ದಿವಸ ಮುಂದೆ ಇಡೀ ಹಿಂದೂಸ್ತಾನದ ಹರಿಜನರು ಗಿರಿಜನರು ಎಲ್ಲ ಬೌದ್ಧರು ಆಗಲೇಬೇಕು ಅಂತ ನಮ್ಮ ವಾದ. ಯಾಕಂದರೆ ಈಗಿರುವಂಥ ಒಂದು ಚತುರ್ವರ್ಣ ಪದ್ಧತಿಯನ್ನು ಹೋಗಬೇಕಾದ್ರೆ ಈಗ ನಮ್ಮ ಸಬ್ ಕಾಸ್ಟದ ಹೊಲೆಯರು, ಮಾದರು, ಕೀಳರು ಅಂತ ಏನದ ಈ ಕೀಳು ಕಾಸ್ಟ್ಗಳು, ಇವು ಹೋಗಬೇಕಾದ್ರೆ ಬೌದ್ಧ ಕನ್ವರ್ಟ್ ಆಗಲೇಬೇಕು. ಈಗ ಒಂದು ಹಳೇದು ಹೊಲಸಂಗಿ ತೆಗೆದು ಹೊಸದಂಗಿ ಹಾಕಿದಂಗೆ ಹೊಲಸಿದ್ದದ್ದು ಎಷ್ಟು ದಿವಸ ಅಂತ ಇಟ್ಕೊಂಡು ಕೊಡ್ಬೇಕು ಅದನ್ನು, ಮತ್ತು ಎಲ್ಲಿವರೆಗೆ ಅದು ಇರ್ತದೆ. ಈ ಜನ ಕೀಳರು ಅನ್ನೋದೊಂದು ಮಿಕ್ಕಿದವರಲ್ಲಿ ಭಾವನೆ ಅದೇ. ನೀವು ಒಂದು ಸಲ ನೀವು ಯಾರಪ್ಪ ಅಂದರೆ ಹೊಲೆಯರಂತ ಅಂತ ಹೇಳಿದ ಕೂಡಲೇ ಡೌನ್ ಆಯ್ತು ಅದು ಇಂಪ್ರೆಷನ್. ಸೊ ಇದು ಹೋಗಬೇಕಾದ್ರೆ ರೂಢಿಯೊಳಗಿಂದ ಹೋಗಬೇಕಾದ್ರೆ ಬೌದ್ಧ ಧರ್ಮ ಅಂತ ನಾವು ಕನ್ವರ್ಟ್ ಆಗಿ ತಕ್ಷಣ ಈ ಜಾತಿ ಉಪಜಾತಿಗಳೆಲ್ಲ ಹೋಗಿಬಿಡ್ತವೆ. Once you are converted into Buddha, all these dirty castes vanish. ಆದ್ದರಿಂದ ನಾವು ನಮ್ಮ ಜನರಿಗೆ ತಿಳಿಸಿ ಹೇಳೋದೇನೆಂದರೆ, ಎಲ್ಲರೂ ಬೌದ್ಧ ಅಂತ ಬರೀರಿ, ಇದು ಎಲ್ಲರದ್ದು ಉದ್ಧಾರ ಅದೇ ಮತ್ತು ಈ ಒಂದು ಮಾನಸಿಕ ವೇದನೆಯಿಂದ ಹೊರಗೆ ಬರಲಿಕ್ಕೆ ಶಕ್ಯ ಆಗ್ತದೆ ಅಂತ ಹೇಳಲಿಕ್ಕೆ ತಮ್ಮನ್ನೆಲ್ಲ ಕರೆದು ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ತಾವು ತಮಗೆ ತಿಳಿದಂಗೆ ಎಲ್ಲರೂ ಬೌದ್ಧರಾಗಬೇಕು ಅನ್ನೋದು, ಬೌದ್ಧರಾಗಲಿಕ್ಕೆ ಕಾರಣ ಇದೆ. ನಿಮ್ಮ ಹಳೇ ಶರ್ಟ್ ತೆಗೆದು ಒಗೆದಂಗೆ ಕೀಳು ಜಾತಿಗಳು ನಾಶ ಮಾಡಬೇಕಾದ್ರೆ ಬೌದ್ಧ ಧರ್ಮ ಬರಲೇಬೇಕು. ಆದ್ದರಿಂದ ತಮ್ಮ ಸಹಕಾರದ ಅವಶ್ಯಕತೆ ಇದೆ. ದಯಮಾಡಿ ತಾವು ಎಲ್ಲರೂ ಬೌದ್ಧ ಧರ್ಮ ಆಗಲಿಕ್ಕೆ, ಪರಿವರ್ತನೆ ಆಗಲಿಕ್ಕೆ ಮತ್ತು ಬೌದ್ಧ ಧರ್ಮ ಬರೀಲಿಕ್ಕೆ ಸ್ವಲ್ಪ ಒತ್ತಾಯಪೂರ್ವಕವಾಗಿ ವಿನಂತಿ ಮಾಡಿದ್ದೇವೆ ಅಂತ ತಿಳ್ಕೊಂಡು ತಿಳಿಸಿ ಹೇಳಿದರೆ ಭಾಳ ನಿಮಗೆ ಉಪಕಾರ ಆಗ್ತದೆ. ತಾವು ಈ ಒಂದು ಚಳವಳಿ, ಇದು ಕಾಸ್ಟ್ ಸಿಸ್ಟಮನ್ನು ಕಳಿಸಿ ಬೌದ್ಧ ಧರ್ಮ ಕನ್ವರ್ಟ್ ಆಗೋದು ಇದೊಂದು ಚಳವಳಿನೇ, ಇದು ಸ್ಮಾಲ್ ಚಳವಳಿ. ಅದಕ್ಕೆ ನಿಮ್ಮದು ಸಹಕಾರ ಬೇಕು. ಪತ್ರಕರ್ತರ ಸಹಕಾರ ಅಂದರೆ ಭಾಳ ದೊಡ್ಡ ಸಹಕಾರ ಅದು. ಅದರ ಇಫೆಕ್ಟ್ ಜನರ ಮೇಲೆ ಭಾಳ ಲಘುನೇ ಆಗ್ತದೆ. ಆದ್ದರಿಂದ ನಿಮಗೆ ವಿನಂತಿಪೂರ್ವಕವಾಗಿ ಕೇಳೋದು, ನಮ್ಮ ಪರಿಶಿಷ್ಟ ಜನಾಂಗದವರು ಎಲ್ಲರೂ ಬೌದ್ಧರಂತ ಬರೀಬೇಕು ಅಂತ ತಿಳ್ಕೊಂಡು ನಮ್ಮ ನಿವೇದನೆಯನ್ನು ಅವ್ರಿಗೆ ಮುಟ್ಟಿಸುವಂಥ ಕಾರ್ಯ ಮಾಡಿದರೆ ನಿಮ್ಮಿಂದ ನಮಗೊಂದು ದೊಡ್ಡ ಉಪಕಾರ ಆದಂಗೆ ಆಗ್ತದೆ ಅಂತಂದು ಹೇಳಿ ನಾವೊಂದೆರಡು ಮಾತು ಮುಗಿಸ್ತೇವೆ.
ಸರ್, ಈಗ ರಾಜ್ಯದಲ್ಲಿ ಎಷ್ಟು ಬೌದ್ಧರ ಸಂಖ್ಯೆ ಇದೆ ಅಂತ, ಬೌದ್ಧ ಧರ್ಮ
4 ಲಕ್ಷ, ಸುಮಾರು 4 ಲಕ್ಷ, 3.95, 3.80.
ಈಗ ಅವರು ಅಧಿಕೃತವಾಗಿ ಬೌದ್ಧ ಧರ್ಮಕ್ಕೆ ಸೇರಿದವರು.
ಅದು ಗೌರ್ಮೆಂಟ್ ಯಾವ ಸ್ಟ್ಯಾಟಿಸ್ಟಿಕ್ ತೊಗೊಂಡಾರೋ ನಮಗೆ ಗೊತ್ತಿಲ್ಲ. ಗೌರ್ಮೆಂಟ್ ನೀವು ನೆಟ್ ನೋಡಿದ್ರೆ ಸಿಗ್ತದೆ ನಿಮಗೆ. 3,90,000 ಏನೋ ಬೌದ್ಧರಿದ್ದಾರೆ ಅಂತ ತಿಳ್ಕೊಂಡು.
ಈಗ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರೆ ಈ ಏನು SC reservation ಏನಾದರೂ ಕೈ ತಪ್ಪತ್ತೆ ಅನ್ನುವಂಥ ಒಂದು ಆತಂಕ ಸಮುದಾಯದ ಜನರಲ್ಲಿ.
ಕರೆಕ್ಟ್, ನೀವು ಒಳ್ಳೆಯ ಕ್ವಶನ್ ಕೇಳಿದಿರಿ. ಈಗಾಗಲೇ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ಅವರು ಬೌದ್ಧ ಕನ್ವರ್ಟ್ ಆದವರಿಗೆ ಬುದ್ಧ ಅಂತ ಸರ್ಟಿಫಿಕೇಟ್ ಕೊಟ್ಟು ಅದನ್ನು SCದಲ್ಲಿ SC ಅಂತ ಟ್ರೀಟ್ ಮಾಡಿ ರಿಸರ್ವೇಷನ್ ಕಂಟಿನ್ಯೂ ಮಾಡಬೇಕಂತ ಸರ್ಕ್ಯುಲರ್ ಇದೆ ಗೌರ್ಮೆಂಟ್ದು. ಆದರೆ ನಮ್ಮ ಹೇಳೋ ಪ್ರಕಾರ ಈ ಬೌದ್ಧ ಧರ್ಮ ಈಗ ನೋಡ್ರಿ, ಶೆಡ್ಯೂಲ್ಡ್ ಕಾಸ್ಟ್ ಅಂದರೆ schedule to the constitution of India. ಕಾನ್ಸ್ಟಿಟ್ಯೂಷನ್ಗೊಂದು schedule ಇದ್ದಂಗೆ ಆ ಶೆಡ್ಯೂಲ್ದಲ್ಲಿ ಯಾವ್ಯಾವ ಜಾತಿಗಳನ್ನು ಲಿಸ್ಟ್ ಔಟ್ ಮಾಡಿದ್ದಾರೆ ಅವ್ರಿಗೆ ಮಾತ್ರ ರಿಸರ್ವೇಷನ್ ಸಿಗಬೇಕು. ನಮ್ಮದು ಏನು ನಾವು ಇನ್ನು ಒತ್ತಾಯ ಮಾಡೋದು, ನಾವು ಈ ಬೌದ್ಧ ಧರ್ಮವನ್ನು ಕೂಡ ಬುದ್ಧರು ಅನ್ನೋದು ಒಂದು ಶೆಡ್ಯೂಲ್ ಕಾಸ್ಟ್ದಲ್ಲಿ ಆ ಶೆಡ್ಯೂಲ್ದಲ್ಲಿ ಇನ್ಕ್ಲೂಡ್ ಮಾಡಿ ಅಂತ ತಿಳ್ಕೊಂಡು. ನಮ್ಮದು ಜನಸಂಖ್ಯೆ ನೋಡಿ ಸಾಧಾರಣ 25% ಅಂದ್ರೆ 35-40 ಕೋಟಿ ಆಗ್ತದೆ ಹಿಂದೂಸ್ತಾನದಲ್ಲಿ.
ದೇಶಾದ್ಯಂತ ಎಷ್ಟಿದೆ?
ದೇಶಾದ್ಯಂತ 1 ಕೋಟಿ ಅನ್ನೋದು ನಮಗೆ ಡೆಫಿನೆಟ್ ಗೊತ್ತಿಲ್ಲ, ಬಟ್ ದೇಶಾದ್ಯಂತ
ಯಾಕೆ ಬೌದ್ಧ ಧರ್ಮದ ಕಡೆ ಪರಿಶಿಷ್ಟ ಜಾತಿಯವರು ಯಾಕೆ ಬರ್ತಾ ಇಲ್ಲ ಅಂತ ಅಂದ್ರೆ ತಾವು ಕೆಲಸ ಮಾಡ್ತಾ ಇಲ್ವಾ, ತಮ್ಮ ಸಂಘಟನೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇಲ್ಲ?
ಕರೆಕ್ಟ್. ಇದು ಅಜ್ಞಾನ ಅಷ್ಟೇ. ಅಜ್ಞಾನ ಮೂಲಭೂತ ಕಾರಣ. ಮತ್ತು ನೀವು ಹೇಳಿದಾಗೆ ರಿಸರ್ವೇಷನ್ ಹೋಗುತ್ತದಂತ ತಿಳ್ಕೊಂಡು ಅದೊಂದು ಭೀತಿ.
ಅಲ್ಲ, ಭೀತಿಯನ್ನ ನೀವು ಹೋಗ್ಲಾಡಿಸ್ಬೇಕಲ್ಲ. ನೀವು ಏನ್ ಮಾಡ್ಕೊಂಡಿರಿ ಭಾರತೀಯ ಬೌದ್ಧ ಮಹಾಸಭಾ. ನೀವು ಆ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ?
ಯಾವ ರೀತಿ ಯಾವಾಗಲೂ ನಾವು ಪ್ರತಿ ವರ್ಷ ಬೌದ್ಧ ಪೂರ್ಣಿಮೆ ದಿವಸ ಕನ್ವರ್ಟ್ ಮಾಡುವ ಉದ್ಯೋಗ ಮಾಡ್ತೇವೆ. ಜನರು ಎಷ್ಟು ಬರ್ತಾರೋ ಅವ್ರಿಗೆ ತಿಳಿಸಿ ಹೇಳಿ ಕನ್ವರ್ಷನ್ ಮಾಡೋದು ಮಾಡ್ತಾನೆ ಇದ್ದೇವೆ. ಇದು ಯಾವಾಗಲೂ ನಿರಂತರವಾಗಿ ನಡೆದದ್ದೇ ಅದೇ.
ಹಳ್ಳಿ ಹಳ್ಳಿಗಳಿಗೂ ಹೋಗ್ತೀರಿ?
ಹಳ್ಳಿಯಲ್ಲಿಗೂ ಹೋಗ್ತೀವಿ. ಹಳ್ಳಿಯಲ್ಲಿಗೆ ಹೋಗಿ ಹಳ್ಳಿಯಿಂದ ನಮ್ಮ ವಿದ್ಯಾರ್ಥಿ ಮಿತ್ರಗಳು, ಪರ್ಟಿಕ್ಯುಲರ್ಲಿ ನಾವು ವಿದ್ಯಾರ್ಥಿ ಮಿತ್ರಗಳಿಗೆ ಹೆಚ್ಚಿನ ಒತ್ತಾಯಪೂರ್ವಕವಾಗಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತೇವೆ.
ಯಮನಪ್ಪ ಗಡಿನಾಯಕ್, ಎಲ್ಆರ್ ಕಾಂಬ್ಳೆ, ಡಿಎಂ ಶಿಂದೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.